ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೊಸಬರು ಯಾರ್ಯಾರಿದ್ರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲ್ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, March 8, 2025 ಶನಿವಾರ, ಈ ದಿನದ ಎಲ್ಲ ರಾಶಿಗಳ ದಿನ ಭವಿಷ್ಯವನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಂತೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ, ಯಾರೂ ಸಹ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ವೀಕ್ಷಕರೇ, ಅದಕ್ಕಿಂತಲೂ ಮುಂಚೆ ಇವತ್ತಿನ ಪಂಚಾಂಗನ ನೋಡೋಣಂತೆ. ಇವತ್ತು ಸೂರ್ಯೋದಯ ಬೆಳಗ್ಗೆ 6:31 ಆಗುತ್ತೆ ಮತ್ತು ಸೂರ್ಯಾಸ್ತ ಸಾಯಂಕಾಲ 6:29 ಸೂರ್ಯಾಸ್ತ ಆಗುತ್ತೆ. ಇವತ್ತು ಸೂರ್ಯ ಕುಂಭರಾಶಿಯಲ್ಲಿರ್ತಾನೆ ಮತ್ತು ಚಂದ್ರ ಮಿಥುನ ರಾಶಿಯಲ್ಲಿರ್ತಾರೆ. ಇವತ್ತಿನ ಶುಭ ಸಮಯ ಮಧ್ಯಾಹ್ನ 1:29 ಮಧ್ಯಾಹ್ನ 3:04 ಮತ್ತೆ ರಾಹು ಕಾಲ ಬೆಳಗ್ಗೆ 9 ಗಂಟೆಯಿಂದ ಬೆಳಗ್ಗೆ 10:30 ಯಮಗಂಡ ಕಾಲ 1:30 ಮಧ್ಯಾಹ್ನ 3 ಗಂಟೆವರೆಗೂ. ಗುಳಿಕ ಕಾಲ ಬೆಳಗ್ಗೆ 6 ಗಂಟೆಯಿಂದ ಬೆಳಗ್ಗೆ 7:30. ಸರಿ ವೀಕ್ಷಕರೇ, ಈಗ 12 ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯವನ್ನು ಶುರು ಮಾಡೋಣಂತೆ. ಮೊದಲನೇದಾಗಿ ಮೇಷರಾಶಿ. ವೀಕ್ಷಕರೇ, ಮೇಷರಾಶಿಯವರ ದಿನ ಭವಿಷ್ಯವು ಇವತ್ತು ಹೇಗಿದೆ ಅಂತಂದ್ರೆ, ಉದ್ಯೋಗದಲ್ಲಿ ಏನಾದರೂ ಪ್ರಮುಖ ನಿರ್ಧಾರಗಳು ಅವರು ತಗೋಬೇಕು ಅಂತ ಇದ್ದಿದ್ರೆ ಈ ದಿನ ಅದಕ್ಕೆ ಒಂದು ಸೂಕ್ತವಾದಂತಹ ಸಮಯ. ಯಾವುದಾದ್ರೂ ಇಂಪಾರ್ಟೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ ಇದೊಂದು ಒಳ್ಳೆಯ ದಿನವಾಗಿದೆ. ವೀಕ್ಷಕರೇ, ನಿಮ್ಮ ಶತ್ರುಗಳು ಇವತ್ತು ನಿಮ್ಮ ಯಶಸ್ಸನ್ನು ನೋಡಿ ನಿಮ್ಮನ್ನು ಇಷ್ಟಪಡುವಂತೆಯೇ ಪರಿವರ್ತನೆ ಸಹ ಆಗುವಂತಹ ಒಂದು ಸಾಧ್ಯತೆಗಳು ಇದೆ. ಆದರೆ ನಿಮ್ಮ ಆತ್ಮವಿಶ್ವಾಸ ಮತ್ತು ಪರಿಶ್ರಮದಿಂದ ಎಲ್ಲ ಸಮಸ್ಯೆಗಳನ್ನು ನೀವು ಎದುರಿಸುವಂತಹ ಒಂದು ದಿನವಾಗಿದೆ. ಈ ದಿನ ನಿಮಗೆ ಆರ್ಥಿಕವಾಗಿ ನಿಮ್ಮ ಸ್ಥಿತಿ ನೋಡಿದರೆ ಈ ದಿನ ನಿಮಗೆ ಯಾವುದೇ ರೀತಿಯಾದಂತಹ ಹಣಕಾಸಿನಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಆದರೆ ನಿಮ್ಮ ಖರ್ಚಿನಲ್ಲಿ ಎಚ್ಚರಿಕೆಯಿಂದ ಇರೋದು ಸ್ವಲ್ಪ ಮುಖ್ಯವಾಗಿದೆ. ಮತ್ತು ವೀಕ್ಷಕರೇ, ಉದ್ಯೋಗದ ವಿಚಾರಕ್ಕೆ ಬಂದರೆ ಈ ದಿನ ನಿಮಗೆ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರುತ್ತೆ. ಆದರೆ ತಾಳ್ಮೆಯಿಂದ ಕೆಲಸ ಮಾಡೋದು ಸ್ವಲ್ಪ ಮುಖ್ಯವಾಗಿದೆ. ಇನ್ನು ನಿಮ್ಮ ಕುಟುಂಬದ ವಿಚಾರ ಮತ್ತು ನಿಮ್ಮ ಸಂಬಂಧದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಸ್ನೇಹಿತರಿಂದ ನಿಮಗೆ ತುಂಬಾನೇ ಸಹಾಯವನ್ನು ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ಆರೋಗ್ಯಕ್ಕೆ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಸ್ವಲ್ಪ ತಲೆನೋವು ಅಥವಾ ಒತ್ತಡದ ತೊಂದರೆಗಳು ಬರುವಂತಹ ದಿನವಾಗಿದೆ. ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಗಮನ ಕೊಡೋದು ಉತ್ತಮವಾದಂತಹ ಒಂದು ಪರಿಹಾರ. ಇನ್ನು ಒತ್ತಡ ಕಡಿಮೆ ಮಾಡ್ಕೊಳ್ಳಿಕ್ಕೆ ನೀವು ಧ್ಯಾನ ಅಥವಾ ಯೋಗ ಮಾಡಿದರೆ ಸ್ವಲ್ಪ ಉತ್ತಮವಾಗಿರುತ್ತೆ. ಇಂದಿನ ನಿಮ್ಮ ಅದೃಷ್ಟದ ಸಂಖ್ಯೆ 9, ಅದೃಷ್ಟದ ಬಣ್ಣ ಕೆಂಪು. ದಿನದ ಶುಭ ಸಮಯ ಬೆಳಗ್ಗೆ 8:30ದಿಂದ ಬೆಳಗ್ಗೆ 10 ಗಂಟೆಯವರೆಗೂ. ಮತ್ತು ದಿನದ ಅಶುಭ ಸಮಯ ನೋಡಿದರೆ ಸಂಜೆ 5:30ದಿಂದ ಸಂಜೆ 7 ಗಂಟೆವರೆಗೂ. ಈಗ ವೃಷಭ ರಾಶಿ. ವೀಕ್ಷಕರೇ, ವೃಷಭ ರಾಶಿಯವರ ಇಂದಿನ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನವು ನಿಮ್ಮ ಕೆಲಸದಲ್ಲಿ ನೀವು ಪ್ರತಿಯೊಬ್ಬರ ಮೆಚ್ಚುಗೆಯನ್ನು ಗೆಲ್ಲುವಂತಹ ಒಂದು ದಿನವಾಗಿದೆ. ಪ್ರತಿಯೊಬ್ಬರೂ ಸಹ ಇವತ್ತು ನಿಮ್ಮ ಬಗ್ಗೆ ಒಂದು ಹೊಗಳಿಕೆಯ ಮಾತುಗಳನ್ನು ನೀವು ಕೇಳುವಂತಹ ಒಂದು ದಿನವಾಗಿದೆ. ಏನಕ್ಕಂತಂದ್ರೆ ಸುಮ್ಮನೆ ಯಾರು ಸಹ ನಿಮಗೆ ಹೊಗಳಲ್ಲ. ನಿಮಗೆ ಪಟ್ಟಿರುವಂತಹ ಕಷ್ಟಕ್ಕೆ ಈ ದಿನ ನಿಮಗೆ ಒಂದು ಹೊಗಳಿಕೆ ಮತ್ತು ಅದಕ್ಕೆ ಪ್ರತಿಫಲವಾಗಿ ಒಂದು ಪ್ರಶಂಸೆ ಸಿಗುವಂತಹ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ. ಮತ್ತು ವೀಕ್ಷಕರೇ, ಈ ದಿನ ಹಣಕಾಸಿನ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮಗೆ ಆರ್ಥಿಕವಾಗಿ ತುಂಬಾನೇ ಒಂದು ಲಾಭದಾಯಕವಾದಂಥ ದಿನವಾಗಿದೆ. ಹೇಗಂತಂತಂದ್ರೆ ಈ ದಿನ ನಿಮ್ಮ ಕೆಲಸದಲ್ಲಿ ನಿಮಗೆ ಪ್ರಮೋಷನ್ ಅಥವಾ ಬೋನಸ್ ಇಲ್ಲ ನಿಮ್ಮ ಪೇಮೆಂಟ್ ಹೆಚ್ಚಾಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಮತ್ತು ಈ ದಿನ ನಿಮ್ಮ ಕೆಲಸದಲ್ಲಿ ಸ್ವಲ್ಪ ನಿಮ್ಮ ಮೇಲೆ ಒತ್ತಡ ಏನೋ ಜಾಸ್ತಿ ಇರುತ್ತೆ, ಅದೇ ಪ್ರೆಷರ್ ಸ್ವಲ್ಪ ಜಾಸ್ತಿ ಇರುತ್ತೆ. ಆದರೆ ತಾಳ್ಮೆಯಿಂದ ಕೆಲಸ ಮಾಡಿ ಪ್ರತಿಯೊಬ್ಬರ ಗಮನವನ್ನು ಇವತ್ತು ನೀವು ನಿಮ್ಮಂತೆಗೆ ನೀವು ಮಾಡ್ಕೊಂತೀರಾ. ಮತ್ತು ಕುಟುಂಬದ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂಥರ ಪ್ರೀತಿಯ ವಾತಾವರಣ ಎಂಬುದಿರುತ್ತೆ. ಯಾವ ಥರ ಅಂತಂದ್ರೆ ಪ್ರತಿಯೊಬ್ಬರೂ ಸಹ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಇಲ್ಲದೇನೆ ಪ್ರತಿಯೊಬ್ಬರಲ್ಲಿ ಖುಷಿ, ಪ್ರೀತಿ, ವಿಶ್ವಾಸ ಎಂಬುದು ಈ ದಿನ ನಿಮ್ಮ ಕುಟುಂಬದಲ್ಲಿ ಇರುವಂತಹ ಒಂದು ದಿನವಾಗಿದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಆಸಿಡಿಟಿ ಸಮಸ್ಯೆಗಳು ಸ್ವಲ್ಪ ಬರುವಂತಹ ಸಾಧ್ಯತೆ ಇದೆ. ಸ್ವಲ್ಪ ನಿಮ್ಮ ಆಹಾರದ ಮೇಲೆ ಸ್ವಲ್ಪ ಗಮನ ಕೊಟ್ಟರೆ ನಿಮಗೆ ಒಂದು ಒಳ್ಳೆಯ ಒಂದು ದಿನವಾಗಿದೆ. ಮತ್ತು ಈ ದಿನದ ನಿಮಗೆ ಅದೃಷ್ಟದ ಸಂಖ್ಯೆ 6, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ನೋಡಿದರೆ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯಾಹ್ನ 1:30 ಒಂದು ಶುಭ ಸಮಯವಾಗಿದೆ ನಿಮಗೆ. ಇನ್ನು ಅಶುಭ ಸಮಯ ನೋಡಿದರೆ ರಾತ್ರಿ 7:30ದಿಂದ ರಾತ್ರಿ 9 ಗಂಟೆಯವರೆಗೆ ಒಂದು ಅಶುಭಕರ ಸಮಯವಾಗಿದೆ. ಇಂದು ಮಿಥುನ ರಾಶಿ. ವೀಕ್ಷಕರೇ, ಮಿಥುನ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತಂದ್ರೆ ಇವತ್ತು ನೀವು ಹೊಸ ಜನರನ್ನು ಇವತ್ತು ಭೇಟಿಯಾಗ್ತೀರಾ. ಮತ್ತು ನಿಮ್ಮ ಕೆಲಸದ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮಗೆ ನಿಮ್ಮ ಕೆಲಸದಲ್ಲಿ ನಿಮ್ಮ ಕಷ್ಟಕ್ಕೆ ತಕ್ಕಾಗೆ ಫಲ ಎಂಬುದು ಸಿಗುವಂತಹ ಒಂದು ದಿನವಾಗಿದೆ. ಮತ್ತು ಈ ದಿನ ನಿಮಗೆ ನಿಮ್ಮ ಕೆಲಸದ ವಿಚಾರದಲ್ಲಿ ನೀವು ಸ್ವಲ್ಪ ಒಂದು ಉತ್ತಮವಾದಂತಹ ಫಲ ಎಂಬುದು ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ಸ್ವಲ್ಪ ನಿಮ್ಮ ಕೆಲಸದಲ್ಲಿನೂ ಒತ್ತಡ ಹೆಚ್ಚಾಗುತ್ತದೆ. ಆದರೆ ತಾಳ್ಮೆಯಿಂದ ನಿಧಾನಗತಿಯಿಂದ ಆರಾಮಾಗಿ ನೀವು ಕೆಲಸ ಮಾಡ್ಕೊಂಡು ಹೋದರೆ ಈ ದಿನ ಅದಕ್ಕೆ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ. ಇನ್ನು ಆರ್ಥಿಕವಾಗಿ ನೋಡಿದರೆ ವೀಕ್ಷಕರೇ, ಈ ದಿನ ನೀವು ನಿಮ್ಮ ದುಡಿಮೆಗೆ ತಕ್ಕ ಹಾಗೆ ನಿಮಗೆ ಪ್ರತಿಫಲ ಎಂಬುದು ಸಿಗುತ್ತದೆ. ನೀವು ಎಷ್ಟೆಲ್ಲ ನೀವು ಕಷ್ಟ ಪಡ್ತಾ ಇದ್ರಲ್ವಾ, ಆ ಕಷ್ಟಕ್ಕೆ ತಕ್ಕಂತೆ ನನಗೆ ಪೇಮೆಂಟ್ ಸಿಗ್ತಾ ಇಲ್ಲ, ನನಗೆ ಹಣಕಾಸು ಸಿಗುತ್ತಾ ಇಲ್ಲ ಅಂತಂದ್ರೆ ಈ ದಿನ ಆ ಕಷ್ಟಕ್ಕೆ ತಕ್ಕಾಗಿ ನಿಮಗೆ ಪ್ರತಿಫಲವಾಗಿ ನಿಮ್ಮ ಪೇಮೆಂಟ್ ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಸಂಗಾತಿಯ ಜೊತೆಯಲ್ಲಿ ಒಂದು ಸ್ವಲ್ಪ ನಿಮಗೆ ಭಿನ್ನಾಭಿಪ್ರಾಯಗಳು ಆಗಬಹುದು ಮಧ್ಯಾಹ್ನದವರೆಗೆ. ತದನಂತರ ಅವರು ನಿಮ್ಮ ಜೊತೆಯಲ್ಲಿ ಚೆನ್ನಾಗಿರ್ತಾರೆ. ಇವತ್ತು ನೀವು ಸಾಯಂಕಾಲ ನಿಮ್ಮ ಸ್ನೇಹಿತರನ್ನು ಭೇಟಿಯಾಗುವಂತಹ ಒಂದು ಸಾಧ್ಯತೆ ಇದೆ. ಅವರ ಜೊತೆಗೆ ನೀವು ಪ್ರತಿಯೊಂದು ನಿಮ್ಮ ಹಳೆಯ ನೆನಪುಗಳನ್ನು ಇವತ್ತು ಹಂಚ್ಕೊಂಡ್ಬಿಟ್ಟು ಅವರ ಜೊತೆಯಲ್ಲಿ ನೀವು ಖುಷಿ ಖುಷಿಯಾದಂಥ ಒಂದು ವಾತಾವರಣ ಬರುತ್ತೆ. ಇನ್ನು ವೀಕ್ಷಕರೇ, ಈ ದಿನದ ನಿಮ್ಮದು ಅದೃಷ್ಟದ ಸಂಖ್ಯೆ 5, ಅದೃಷ್ಟದ ಬಣ್ಣ ಹಳದಿ. ದಿನದ ಶುಭ ಸಮಯ ಬಂದರೆ ಸಂಜೆ 4 ಗಂಟೆಯಿಂದ ಸಂಜೆ 5 ಗಂಟೆ 30 ನಿಮಿಷದವರೆಗೆ ಮತ್ತು ಅಶುಭ ಸಮಯ ಬಂದರೆ ವೀಕ್ಷಕರೇ, ರಾತ್ರಿ 8 ಗಂಟೆಯಿಂದ ರಾತ್ರಿ 9 ಗಂಟೆ 30 ನಿಮಿಷದವರೆಗೆ ಒಂದು ಅಶುಭಕರ ಸಮಯವಾಗಿದೆ. ಈಗ ಕಟಕ ರಾಶಿ ವೀಕ್ಷಕರೇ, ಕಟಕ ರಾಶಿಯವರ ಇವತ್ತಿನ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಸ್ವಲ್ಪ ಶಾಂತಿಯ ಒಂದು ವಾತಾವರಣ ಎಂಬುದು ತುಂಬಾನೇ ಇದೆ. ಮತ್ತೆ ವೀಕ್ಷಕರೇ, ಈ ದಿನ ನಿಮಗೆ ಖರ್ಚು ಸಹ ಒಂದು ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳಿದೆ. ಹೇಗಂತಂತಂದ್ರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳು ಬಂದು ಅವರಿಗೆ ಖರ್ಚು ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಸ್ವಲ್ಪ ನಿಮ್ಮ ಕುಟುಂಬದ ಹಿರಿಯ ವ್ಯಕ್ತಿಗಳ ಮೇಲೆ, ಅವರ ಆರೋಗ್ಯದ ಮೇಲೆ ಗಮನ ನೀಡೋದು ಒಂದು ಮುಖ್ಯವಾಗಿದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂತಂದ್ರೆ ನಿಮ್ಮ ಖರ್ಚುಗಳನ್ನು ಸ್ವಲ್ಪ ನೀವು ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ಖರ್ಚುಗಳು ಸ್ವಲ್ಪ ಜಾಸ್ತಿ ಮಾಡಲಿಕ್ಕೆ ಹೋಗಬೇಡಿ. ಅನಗತ್ಯವಾಗಿ ಬೇಕಾಗಿರದಂತಹ ವಸ್ತುಗಳನ್ನ ಖರೀದಿ ಮಾಡಿ ಖರ್ಚುಗಳನ್ನು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಈಗ ಉದ್ಯೋಗದ ಬಗ್ಗೆ, ನಿಮ್ಮ ಕೆಲಸದ ಬಗ್ಗೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಕೆಲಸ ಮಾಡ್ತಾ ಇರುವಂತಹ ಸುತ್ತಮುತ್ತ ವ್ಯಕ್ತಿಗಳ ಜೊತೆಯಲ್ಲಿ ನೀವು ಸ್ವಲ್ಪ ಅವರ ಜೊತೆಯಲ್ಲಿ ಉತ್ತಮವಾದಂತಹ ಸಂಬಂಧ ಇಟ್ಕೊಳ್ಳೋದು ಒಂದು ಒಳ್ಳೆಯದು. ಅವರ ಜೊತೆಯಲ್ಲಿ ಯಾವುದೇ ರೂಪದಿಂದನೂ ಜಗಳ ಆಗಲಿ ಏನೂ ಸಹ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಏನಕ್ಕಂತಂದ್ರೆ ಈ ದಿನ ಅವರಿಂದ ನಿಮಗೆ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಆ ಒಂದು ಕಾರಣದಿಂದ ಸ್ವಲ್ಪ ನೀವು ಅವರ ಜೊತೆಯಲ್ಲಿ ಒಂದು ಉತ್ತಮವಾದಂತಹ ಸಂಬಂಧ ಇಟ್ಕೊಂಡ್ರೆ ಒಂದು ಒಳ್ಳೆಯದಾಗುತ್ತೆ. ಇನ್ನು ನಿಮ್ಮ ಪ್ರೀತಿ ವಿಚಾರಕ್ಕೆ ಬಂತಂದ್ರೆ ನಿಮ್ಮ ಸಂಗಾತಿಯೊಂದಿಗೆ ನೀವು ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡೋದು ಒಳ್ಳೆಯದು. ಏನಕ್ಕಂತಂದ್ರೆ ಸ್ವಲ್ಪ ನಿಮ್ಮ ಮಾತಿನಲ್ಲಿ ಏರುಪೇರು ಆಗಿದ್ರೆ ನಿಮ್ಮ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳು ಮತ್ತು ಜಗಳಗಳು ಆಗುವಂತಹ ಒಂದು ಸಾಧ್ಯತೆಗಳು ಇದೆ. ಆ ಒಂದು ಕಾರಣದಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡಿದರೆ ಒಂದು ಒಳ್ಳೆಯದಾಗುತ್ತೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ದಿನ ನಿಮಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟ ಆರೋಗ್ಯದಲ್ಲಿ ಸಮಸ್ಯೆಗಳು ಬರಬಹುದು. ಯಾವುದೇ ರೀತಿಯಾದಂಥ ದೊಡ್ಡ ಕರ ಸಮಸ್ಯೆಗಳು ಏನಿಲ್ಲ. ಆದರೂ ಸಹ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಒಂದು ಮುಖ್ಯ. ವೀಕ್ಷಕರೇ, ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ನೋಡಿದ್ರೆ 2, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಬೆಳಗ್ಗೆ 10:30 ಮಧ್ಯಾಹ್ನ 12 ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಸಂಜೆ 6:30 ರಾತ್ರಿ 8 ಗಂಟೆವರೆಗೂ. ಈಗ ಸಿಂಹರಾಶಿ. ವೀಕ್ಷಕರೇ, ಸಿಂಹರಾಶಿಯವರ ಇಂದಿನ ದಿನ ಭವಿಷ್ಯ ನಾವು ನೋಡಿದ್ರೆ ಈ ದಿನ ನಿಮಗೆ ಆರ್ಥಿಕ ಸ್ಥಿತಿ ಬಂದರೆ ವೀಕ್ಷಕರೇ, ಈ ದಿನ ಒಂದು ಲಾಭಕಾರದ ಒಂದು ದಿನವಾಗಿದೆ. ಈ ದಿನ ನಿಮ್ಮ ಆರ್ಥಿಕವಾಗಿ ನಿಮಗೆ ಲಾಭ ಸಿಗುವಂತಹ ಒಂದು ದಿನವಾಗಿದೆ. ಒಂದು ಲಾಭದಾಯಕ ಒಪ್ಪಂದಗಳು ನಿಮಗೆ ಬರುತ್ತೆ. ಆದರೆ ಸ್ವಲ್ಪ ಹುಷಾರಾಗಿರೋದು ಮುಖ್ಯ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂತಂದ್ರೆ ಈ ದಿನ ಪ್ರತಿಭಾಶಾಲಿ ವ್ಯಕ್ತಿಗಳಿಂದ ನೀವು ಸ್ವಲ್ಪ ಕುಗ್ಗಬಹುದು. ಏನಕ್ಕಂದ್ರೆ ನಿಮಗಿಂತನೂ ಚೆನ್ನಾಗಿ ಕೆಲಸ ಮಾಡುವಂತಹ ವ್ಯಕ್ತಿಗಳ ಮುಂದೆ ನೀವು ಕುಗ್ಗಬಹುದು. ಆದರೆ ಕುಗ್ಗುವಂತಲಿಕ್ಕೆ ಹೋಗಬೇಡಿ. ನಿಮ್ಮ ಕೆಲಸದ ಮೇಲೆ ನೀವು ಪರಿಶ್ರಮ ಕೊಟ್ಟು ನಿಮ್ಮ ಕೆಲಸ ಎಂಬುದು ನೀವು ಚೆನ್ನಾಗಿ ಮಾಡಿದರೆ ಅವರಿಗಿಂತನೂ ನಿಮಗೆ ಪ್ರಶಂಸೆ ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ವ್ಯವಹಾರಕ್ಕೆ ಬಂತಂದ್ರೆ ಈ ದಿನ ನಿಮ್ಮ ವ್ಯವಹಾರದಲ್ಲಿ ಸ್ವಲ್ಪ ಲಾಭವನ್ನು ಸಿಗುವಂತಹ ಒಂದು ಸಾಧ್ಯತೆಗಳು ಇದೆ. ಆದರೆ ನಿಮ್ಮ ಲಾಭಕರ ವಿಷಯದಲ್ಲಿ ಸ್ವಲ್ಪ ನೀವು ಹುಷಾರಾಗಿರೋದು ಮುಖ್ಯ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ನಿಮ್ಮ ಸಿಟ್ಟಿನ ಮೇಲೆ ಕಂಟ್ರೋಲ್ ಇಟ್ಕೊಳ್ಳೋದು ಒಂದು ಮುಖ್ಯ. ಏನಕ್ಕಂತಂದ್ರೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ವಾದ ವಿವಾದಗಳು ಬರ್ಬೋದು. ಆದರೆ ನಿಮ್ಮ ಸಿಟ್ಟಿನ ಮೇಲೆ ನೀವು ಗಮನ ಕೊಡೋದರಿಂದ ಪ್ರತಿಯೊಂದು ಸಮಸ್ಯೆಗೂ ಸಹ ತಾಳ್ಮೆಯಿಂದ ನೀವು ಎದುರಿಸುವುದರಿಂದ ಯಾವುದೇ ರೀತಿಯಾದಂಥ ದೊಡ್ಡ ಸಮಸ್ಯೆಗಳು ಬರುವುದಿಲ್ಲ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಯಾರಿಗಾದರೂ ಹಾರ್ಟ್ ಸಮಸ್ಯೆ, ಹೃದಯ ಸಮಸ್ಯೆಗಳು ಏನಾದರೂ ಇತ್ತು ಅಂತಂದರೆ ಸ್ವಲ್ಪ ನೀವು ತೊಂದರೆಗಳು ಬರುವಂತಹ ಸಾಧ್ಯತೆಗಳು ಇದೆ. ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಗಮನ ನೀಡೋದು ಒಂದು ಮುಖ್ಯವಾದಂಥ ಒಂದು ವಿಷಯವಾಗಿದೆ ಇಂದಿಂದು. ಇನ್ನು ವೀಕ್ಷಕರೇ, ಈ ದಿನದ ನಿಮ್ಮ ಶುಭ ಸಂಖ್ಯೆ 1. ದಿನದ ಅದೃಷ್ಟದ ಬಣ್ಣ ಚಿನ್ನದ ಬಣ್ಣ. ದಿನದ ಶುಭ ಸಮಯ ಸಂಜೆ 5:30 ಸಂಜೆ 7 ಗಂಟೆಯವರೆಗೂ ಮತ್ತು ದಿನದ ಅಶುಭ ಸಮಯ ಬೆಳಗ್ಗೆ 7:30 ಬೆಳಗ್ಗೆ 9 ಗಂಟೆವರೆಗೂ. ಈಗ ಕನ್ಯಾ ರಾಶಿ. ವೀಕ್ಷಕರೇ, ಕನ್ಯಾ ರಾಶಿಯವರ ದಿನ ಭವಿಷ್ಯಕ್ಕೆ ಬಂದರೆ ಈ ದಿನ ನಿಮಗೆ ಏನಾದರೂ ನೀವು ಸಾಲಗಳು ಮಾಡ್ಕೊಂಡಿದ್ರೆ ಆಯ್ತಾ, ಈ ದಿನ ಆ ಸಾಲಗಳನ್ನು ತೀರಿಸಲಿಕ್ಕೆ ಒಂದು ಒಳ್ಳೆಯ ಸಮಯವಾಗಿದೆ. ಈ ದಿನ ನಿಮಗೆ ಹೇಗಾದರೂ ಒಂದು ಹಣವನ್ನು ಸಿಗುವಂತ ಒಂದು ಸಾಧ್ಯತೆಗಳು ಇದೆ. ಆ ಹಣ ಬಂದರೂ ಸಹ ಅದನ್ನು ನೀವು ಸರಿಯಾಗಿ ಬಳಸ್ಕೊಂಡ್ಬಿಟ್ಟು ನಿಮ್ಮ ಸಾಲಗಳನ್ನು ತೀರಿಸ್ಕೊಂಡ್ರೆ ನಿಮ್ಮ ಆರ್ಥಿಕವಾಗಿ ನೀವು ಪ್ರಗತಿ ಆಗಲಿಕ್ಕೆ ಒಂದು ಉತ್ತಮವಾದಂಥ ಒಂದು ಸಹಾಯಕರವಾದಂಥ ಒಂದು ವಿಷಯವಾಗಿದೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ನಿಮ್ಮ ಖರ್ಚಿನ ಮೇಲೆ ಸ್ವಲ್ಪ ನೀವು ಗಮನ ನೀಡೋದು ಮುಖ್ಯ. ಸುಮ್ಮನೆ ಯಾವುದೇ ರೀತಿಯಾದಂಥ ಖರ್ಚುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಬೇಡದಾಗಿರುವಂತಹ ವಸ್ತುಗಳು ಸಹ ಖರೀದಿ ಮಾಡಲಿಕ್ಕೆ ಇವತ್ತು ನೀವು ಹೋಗಬೇಡಿ. ಅದು ಮಾಡೋದರಿಂದ ನಿಮ್ಗೆ ಖರ್ಚು ಜಾಸ್ತಿ ಆಗುತ್ತಂತೂ ವಿನಃ ಖರ್ಚು ಎಂಬುದು ಕಡಿಮೆ ಆಗಲ್ಲ. ಇನ್ನು ನಿಮ್ಮ ಕೆಲಸದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಕೆಲಸದಲ್ಲಿ ಒಂದು ಪ್ರಗತಿ ಸಾಧಿಸುವಂತಹ ಒಂದು ದಿನವಾಗಿದೆ. ನಿಮ್ಮ ಕೆಲಸದಲ್ಲಿ ಮುಂದೆ ಬರುವಂತಹ ಒಂದು ದಿನವಾಗಿದೆ. ಈ ದಿನವನ್ನು ನೀವು ಸದುಪಯೋಗ ಪಡಿಸ್ಕೊಂಡ್ಬಿಟ್ಟು ನಿಮ್ಮ ಕೆಲಸದ ಮೇಲೆ ಸ್ವಲ್ಪ ನೀವು ಗಮನ ನೀಡೋದು ಒಂದು ಮುಖ್ಯ. ಇನ್ನು ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಒಡಕು ಅಂತಂದ್ರೆ ಜಗಳ ಆಗುವಂತ ಒಂದು ಸಾಧ್ಯತೆಗಳು ಇದೆ. ಆದರೆ ಯಾವುದೇ ರೀತಿಯಾದಂತಹ ತಾಳ್ಮೆ ಎಂಬುದನ್ನು ನೀವು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರ ಜೊತೆಯಲ್ಲೂ ನೀವು ಚೆನ್ನಾಗಿ ಮಾತಾಡ್ಕೊಂಡಿತ್ತಂತಂದ್ರೆ ಈ ದಿನ ಯಾವುದೇ ರೂಪದಿಂದ ಸಮಸ್ಯೆಗಳು ಬರೋದಿಲ್ಲ, ಆಯ್ತಾ. ಇನ್ನು ಆರೋಗ್ಯದ ಬಗ್ಗೆ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಸ್ವಲ್ಪ ತುಂಬಾನೇ ಸುಸ್ತು ಮತ್ತು ಟಯರ್ಡ್ ಆಗುವಂತಹ ಸಾಧ್ಯತೆಗಳು ಇದೆ. ಸ್ವಲ್ಪ ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ ಮತ್ತು ಅತಿಯಾಗಿ ಕೆಲಸ ಎಂಬುದನ್ನು ಮಾಡಲಿಕ್ಕೆ ಹೋಗ್ಬೇಡಿ. ಸ್ವಲ್ಪ ವಿಶ್ರಾಂತಿ ತಗೊಂಡು ಕೆಲಸ ಎಂಬುದನ್ನು ಮಾಡಿ. ವೀಕ್ಷಕರೇ, ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ 7. ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಬೆಳಗ್ಗೆ 7 ಗಂಟೆಯಿಂದ ಬೆಳಗ್ಗೆ 8:30 ಮತ್ತು ದಿನದ ಅಶುಭ ಸಮಯ ಬಂದರೆ ಮಧ್ಯಾಹ್ನ 1:30 ಮಧ್ಯಾಹ್ನ 3 ಗಂಟೆವರೆಗೂ. ಈಗ ತುಲಾರಾಶಿ. ವೀಕ್ಷಕರೇ, ತುಲಾರಾಶಿಯವರ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ನಿಮಗೆ ಹೊಸ ಅವಕಾಶಗಳು ಸಿಗುವಂತಹ ಒಂದು ದಿನವಾಗಿದೆ. ನೀವು ಊಹೆ ಸಹ ಮಾಡಿಕೊಳ್ಳೋದಲ್ಲ, ಆ ರೂಪದಿಂದ ನಿಮಗೆ ಸಾಕಷ್ಟು ಒಂದು ಹೊಸ ಅವಕಾಶಗಳು ಸಿಗುವಂತಹ ಒಂದು ದಿನವಾಗಿದೆ. ಮತ್ತು ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ಏನಾದರೂ ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇತ್ತಂದರೆ, ರಿಯಲ್ ಎಸ್ಟೇಟ್ ಆಗಲಿ, ಅಕಸ್ಮಾತ್ ಆಗಿ ಸ್ಟಾಕ್ ಮಾರ್ಕೆಟ್ ಅಂತಾರಲ್ವ, ಅದರಲ್ಲಿ ನೀವೇನಾದರೂ ಹೂಡಿಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಆಗಿದ್ರೆ ಈ ದಿನ ಅದಕ್ಕೆ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಈ ದಿನ ನಿಮಗೆ ಒಂದು ಲಾಭದಾಯಕವಾದಂತಾನೇ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂತಂದ್ರೆ, ನಿಮ್ಮ ಕೆಲಸದಲ್ಲಿ ನೀವು ಸ್ವಲ್ಪ ತಾಳ್ಮೆಯಿಂದ ಇದ್ರೆ ಯಶಸ್ಸು ಸಿಗುವಂತಹ ಒಂದು ದಿನವಾಗಿದೆ. ಸಕ್ಸಸ್ ಎಂಬುದು ನಿಮಗೆ ಆರಾಮಾಗಿ ಮತ್ತು ಸುಲಭ ರೂಪದಿಂದಲೇ ಸಿಗುವಂತಹ ಒಂದು ಸಾಧ್ಯತೆಗಳು ಇದೆ. ಆದರೆ ತಾಳ್ಮೆಯಿಂದ ಇರೋದು ಮುಖ್ಯ. ಇನ್ನು ವೀಕ್ಷಕರೇ, ಕುಟುಂಬದ ವಿಚಾರಕ್ಕೆ ಬಂತಂದ್ರೆ, ಈ ದಿನ ನಿಮ್ಮ ಕುಟುಂಬದಲ್ಲಿ ಏನಾದರೂ ನೀವು ಹೊಸದಾದಂಥ ಒಂದು ಪ್ರಯತ್ನನ ಮಾಡಬೇಕು ಅಂತ ಇದ್ರೆ, ಈ ದಿನ ನಿಮ್ಮ ಕುಟುಂಬದವರಿಂದ ನಿಮಗೆ ಸಪೋರ್ಟ್ ಮತ್ತು ಬೆಂಬಲ ಎಂಬುದು ಒಂದು ಸಿಗುವಂತಹ ಒಂದು ದಿನವಾಗಿದೆ. ಏನಾದರೂ ಶುರು ಮಾಡಲಿಕ್ಕೆ ಇತ್ತು ಅಂತಂದ್ರೆ ಈ ದಿನ ನಿಮ್ಮ ಕುಟುಂಬದೊಂದಿಗೆ ಹಂಚ್ಕೊಂಡ್ಬಿಟ್ಟು ಆ ಕೆಲಸ ಎಂಬುದನ್ನು ನೀವು ಶುರು ಮಾಡ್ಕೋಬಹುದು. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ನಿಮಗೆ ಏನಾದರೂ ಹಾರ್ಟ್ ಸಮಸ್ಯೆ, ಎದೆ ನೋವಿನ ಸಮಸ್ಯೆ ಏನಾದರೂ ಇತ್ತು ಅಂತಂದ್ರೆ ಈ ದಿನ ಆ ಸಮಸ್ಯೆ ಮತ್ತೆ ಬರುವಂತಹ ಸಾಧ್ಯತೆ ಇದೆ. ಆ ಕಾರಣದಿಂದ ಸ್ವಲ್ಪ ನಿಮ್ಮ ಆರೋಗ್ಯದಲ್ಲಿ ಗಮನ ನೀಡೋದು ಒಂದು ಮುಖ್ಯವಾಗಿದೆ. ಅದರಲ್ಲಿ ವಿಶೇಷವಾಗಿ ವಯಸ್ಕರಿಗೆ ನಿಮ್ಮ ಆರೋಗ್ಯದ ಮೇಲೆ ಗಮನ ನೀಡೋದು ಒಂದು ಮುಖ್ಯ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ 4, ಅದೃಷ್ಟದ ಬಣ್ಣ ಆಕಾಶ ನೀಲಿ. ಮತ್ತು ದಿನದ ಶುಭ ಸಮಯ ನೋಡಿದರೆ ಬೆಳಗ್ಗೆ 9 ಗಂಟೆಯಿಂದ ಬೆಳಗ್ಗೆ 10 ಗಂಟೆ 30 ನಿಮಿಷದವರೆಗೆ ಮತ್ತು ದಿನದ ಅಶುಭ ಸಮಯ ಸಂಜೆ 6 ಗಂಟೆಯಿಂದ ಸಂಜೆ 7 ಗಂಟೆ 30 ನಿಮಿಷದವರೆಗೆ. ಈಗ ವೃಶ್ಚಿಕ ರಾಶಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಇಂದಿನ ದಿನ ಭವಿಷ್ಯ ನಾವು ನೋಡಿದ್ರೆ ಈ ದಿನ ಅನಿರೀಕ್ಷಿತ ಅಥವಾ ನೀವು ಊಹೆ ಸಹ ಮಾಡ್ಕೊಳ್ಳಿಕ್ಕಾಗಲ್ಲ, ಆ ರೂಪದ ಒಂದು ಅವಕಾಶಗಳು ನಿಮಗೆ ಸಿಗುವಂತಹ ಒಂದು ದಿನವಾಗಿದೆ. ನೀವೇನನ್ನ ನೀವು ಎಕ್ಸ್ಪೆಕ್ಟೇ ಮಾಡಲ್ಲ, ಈ ದಿನ ನನಗೆ ಆಗೋದೇ ಇಲ್ಲ ಅಂತ ನೀವೇನು ಅನ್ಕೊಂಡಿರ್ತಿರಲ್ವ, ಈ ದಿನ ಅದು ನೀವು ಸಾಧಿಸುವಂತಹ ಒಂದು ದಿನವಾಗಿದೆ. ಆದರೆ ಯಾವುದೇ ಒಂದು ನಿರ್ಧಾರ ನೀವು ತಗೋಬೇಕು ಅಂತ ಇದ್ರೆ ಸ್ವಲ್ಪ ನೀವು ಎಚ್ಚರಿಕೆಯಿಂದ ನಿರ್ಧಾರ ತಗೊಳ್ಳೋದು ಒಂದು ಮುಖ್ಯ. ಇನ್ನು ವೀಕ್ಷಕರೇ, ನಿಮ್ಮ ಆರ್ಥಿಕ ವಿಚಾರಕ್ಕೆ ಬಂದರೆ, ಹಣಕಾಸಿನ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮಗೆ ಸ್ವಲ್ಪ ಖರ್ಚು ಎಂಬುದು ಜಾಸ್ತಿ ಆಗುವಂತಹ ಒಂದು ದಿನವಾಗಿದೆ. ಆದರೆ ಖರ್ಚು ಮಾಡೋಕ್ಕಿಂತನೂ ಮುಂಚೆ ಪ್ರತಿಯೊಂದರ ಬಗ್ಗೆಯೂ ತಾವು ಲೆಕ್ಕಾಚಾರ ಮಾಡಿ ಮತ್ತೆ ಖರ್ಚುಗಳನ್ನು ಮಾಡಿ. ಹಣ ಇದೆ ಅಂತಹ ಖರ್ಚು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಲೆಕ್ಕಾಚಾರ ಮಾಡ್ಕೊಂಡ್ಬಿಟ್ಟು ಖರ್ಚುಗಳೆಂಬುದನ್ನು ಮಾಡಿ. ಇನ್ನು ವೀಕ್ಷಕರೇ, ನಿಮ್ಮ ಕೆಲಸದ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮ್ಮ ಕೆಲಸದಲ್ಲಿ ನಿಮ್ಮ ಬಾಸಿಂದ, ನಿಮ್ಮ ಮೇಲಾಧಿಕಾರಿಗಳಿಂದ ನಿಮ್ಮ ಮೇಲೆ ಸ್ವಲ್ಪ ಪ್ರೆಷರನ್ನು ಜಾಸ್ತಿಯಾಗಿ ನಿಮ್ಮನ್ನು ಕೀಳು ಭಾವನೆಯಿಂದ ಒಂದು ನೋಡುವಂಥ ಒಂದು ದಿನವಾಗಿದೆ. ಯಾವುದೇ ರೀತಿಯಾದಂತಹ ತಪ್ಪು ಕೆಲಸಗಳನ್ನು ಈ ದಿನ ಮಾಡಲಿಕ್ಕೆ ಹೋಗಬೇಡಿ. ಮಾಡಿದರೆ ಈ ದಿನ ನಿಮಗೆ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತುಂಬಾನೇ ಕೀಳು ಭಾವನೆಯಿಂದ ಒಂದು ನೋಡುವಂತಹ ಒಂದು ಸಾಧ್ಯತೆಗಳು ಇದೆ. ಆ ಕಾರಣದಿಂದ ಸ್ವಲ್ಪ ಹುಷಾರಾಗಿ ನಿಮ್ಮ ಕೆಲಸದ ಮೇಲೆ ಗಮನ ಕೊಟ್ಟು ಕೆಲಸ ಎಂಬುದನ್ನು ಮಾಡಿ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ನಿಮ್ಮನ್ನು ಯಾರೂ ಸಹ ಬೆಂಬಲವನ್ನು ನೀಡೋದಿಲ್ಲ. ಇದರಿಂದ ನೀವು ಸಾಕಷ್ಟು ಮನಸ್ಸಿನಿಂದ ನೋವನ್ನು ಅನುಭವಿಸುವಂತಹ ಒಂದು ದಿನವಾಗಿದೆ. ಯಾವುದೇ ಕಾರಣಕ್ಕೂ ಪ್ರತಿಯೊಂದರ ವಿಚಾರ ಬಗ್ಗೆಯೂ ಜಾಸ್ತಿ ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ಇವತ್ತು ನಿಮ್ಮ ಕುಟುಂಬದಿಂದ ನಿಮಗೆ ಏನಾದರೂ ಸಪೋರ್ಟ್ ಎಂಬುದು ಸಿಗಲಿಲ್ಲ ಅಂತಂದರೆ ಪರವಾಗಿಲ್ಲ, ಆದರೆ ಒಂದಲ್ಲ ಒಂದು ದಿನ ನಿಮಗೆ ಅದು ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ನಾವು ನೋಡಿದರೆ ಈ ದಿನ ಅಜೀರ್ಣಕ್ರಿಯೆ ಅಂತಂತಂದ್ರೆ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಈ ದಿನ ಒಂದು ಆಗುವಂತಹ ಒಂದು ಸಾಧ್ಯತೆಗಳು ಇದೆ. ಆ ಒಂದು ಕಾರಣದಿಂದ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ಸ್ವಲ್ಪ ಆಹಾರದ ಮೇಲೆ ಗಮನ ನೀಡಿ, ಯಾವುದೇ ರೀತಿಯಾದಂತಹ ಆರೋಗ್ಯದ ಸಮಸ್ಯೆಗಳು ನಿಮಗೆ ಬರಲ್ಲ. ಇನ್ನು ವೀಕ್ಷಕರೇ, ಈ ದಿನದ ನಿಮಗೆ ಅದೃಷ್ಟದ ಸಂಖ್ಯೆ 3, ಅದೃಷ್ಟದ ಬಣ್ಣ ಕಪ್ಪು. ಮತ್ತು ವೀಕ್ಷಕರೇ, ದಿನದ ಶುಭ ಸಮಯ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ 30 ನಿಮಿಷದವರೆಗೆ. ಮತ್ತು ದಿನದ ಅಶುಭ ಸಮಯ ನೋಡಿದರೆ ರಾತ್ರಿ 8 ಗಂಟೆಯಿಂದ ರಾತ್ರಿ 9 ಗಂಟೆ 30 ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ಧನುರಾಶಿ. ವೀಕ್ಷಕರೇ, ಧನುರಾಶಿಯವರ ನಾವು ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ನಿಮಗೆ ನಿಮ್ಮ ವೃತ್ತಿ ಜೀವನದಲ್ಲಿ, ನಿಮ್ಮ ಕೆಲಸದಲ್ಲಿ ನಂಬಿಕೆ ಮತ್ತು ನಿಮ್ಮ ಕಷ್ಟಕ್ಕೆ ಪ್ರತಿಫಲವಾಗಿ ಯಶಸ್ಸೆಂಬು ಸಿಗುವಂತಹ ಒಂದು ದಿನವಾಗಿದೆ. ಆಯ್ತಾ? ಎಷ್ಟು ದಿನ ನೀವೇನು ಕಷ್ಟಪಟ್ಟು ಒಂದಲ್ಲ ಒಂದು ದಿನ ನನಗೆ ಲಾಭ ಎಂಬುದು ಆಗುತ್ತೆ ಅಂತ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿದ್ರಲ್ವಾ, ಈ ದಿನ ಆ ಲಾಭ ಎಂಬುದರ ನಿಮಗೆ ಸಿಕ್ಕು ನಿಮಗೆ ಜೀವನದಲ್ಲಿ ಯಶಸ್ಸು ಎಂಬುದು ಸಿಗಲಿಕ್ಕೆ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದರೆ ಈ ದಿನ ನೀವು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಎಲ್ಲಾದರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿ ಇದೆ ಅಲ್ವಾ, ಈ ದಿನ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ. ಈ ಇನ್ವೆಸ್ಟ್ಮೆಂಟ್ ನಿಮಗೆ ವೀಕ್ಷಕರೇ ಮುಂದೊಂದು ದಿನ ತುಂಬಾನೇ ಲಾಭವನ್ನು ತರುವಂತಹ ಒಂದು ದಿನವಾಗಿದೆ, ಆಯ್ತಾ? ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದಲ್ಲಿ ತುಂಬಾನೇ ಸಂತೋಷದ ಒಂದು ಘಟನೆಗಳು ಆಗುವಂತಹ ದಿನವಾಗಿದೆ. ಈ ದಿನ ನಿಮ್ಮ ಕುಟುಂಬದಲ್ಲಿ ತುಂಬಾನೇ ಸಂತೋಷದ ಒಂದು ವಾತಾವರಣ ಬರುತ್ತೆ ಮತ್ತು ಸಂತೋಷದ ಕ್ಷಣಗಳು ಸಹ ಈ ದಿನ ನಿಮ್ಮ ಕುಟುಂಬದಲ್ಲಿ ಬರುತ್ತೆ. ಮತ್ತೆ ಕುಟುಂಬದಲ್ಲಿ ಏನಾದರೂ ಒಂದು ನಿರ್ಧಾರಗಳನ್ನು ತಗೋಬೇಕು ಅಂತ ಇದ್ರೆ ಯಾವುದೇ ರೀತಿಯಿಂದನೂ ಅವಸರದಿಂದ ನಿರ್ಧಾರಗಳನ್ನ ತಗೊಳ್ಳಿಕ್ಕೆ ಹೋಗಬೇಡಿ. ತಾಳ್ಮೆಯಿಂದ ನಿಧಾನವಾಗಿ ನಿರ್ಧಾರಗಳನ್ನ ತಗೊಳ್ಳಿ. ಪ್ರತಿಯೊಂದು ನಿರ್ಧಾರವೂ ಸಹ ಯಶಸ್ಸಿನತ್ತವೇ ಸಾಗುತ್ತೆ. ಇನ್ನು ಆರೋಗ್ಯದ ಬಗ್ಗೆ ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಆರೋಗ್ಯದಲ್ಲಿ ಹೊಟ್ಟೆ ನೋವು ಬರುವಂತಹ ದಿನವಾಗಿದೆ. ಸ್ವಲ್ಪ ಆಹಾರದ ಮೇಲೆ ಗಮನ ಕೊಡಿ, ಏನ್ ಬೇಕು ಅದು ಸಹ ತಿನ್ನಲಿಕ್ಕೆ ಹೋಗಬೇಡಿ, ಆಯ್ತಾ? ಇನ್ನು ಈ ದಿನದ ನಿಮಗೆ ಅದೃಷ್ಟದ ಸಂಖ್ಯೆ 8, ಅದೃಷ್ಟದ ಬಣ್ಣ ಕೆಂಪು. ದಿನದ ಶುಭ ಸಮಯ ನೋಡಿದರೆ ಬೆಳಗ್ಗೆ 10 ಗಂಟೆಯಿಂದ ಬೆಳಗ್ಗೆ 11 ಗಂಟೆ 30 ನಿಮಿಷದವರೆಗೆ ಒಂದು ಶುಭ ಸಮಯವಾಗಿದೆ. ಈಗ ಅಶುಭ ಸಮಯ ನೋಡಿದರೆ ಮಧ್ಯಾಹ್ನ 2 ಗಂಟೆ 30 ನಿಮಿಷದಿಂದ ಮಧ್ಯಾಹ್ನ 4 ಗಂಟೆಯವರೆಗೂ ಒಂದು ಅಶುಭ ಸಮಯವಾಗಿದೆ. ಮಕರ ರಾಶಿ ವೀಕ್ಷಕರೇ, ಮಕರ ರಾಶಿಯವರು ನಾವು ಇವತ್ತಿನ ದಿನ ಭವಿಷ್ಯ ನೋಡಿದರೆ ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳಿಗೆ ಈ ದಿನ ನೀವು ಎಷ್ಟು ಕಷ್ಟಪಟ್ಟು ಎಲ್ಲನೂ ನೀವು ಮಾಡಿದಿರಲ್ವಾ, ನಿಮ್ಮ ವ್ಯಾಪಾರ ಎಂಬುದನ್ನು ಎಷ್ಟು ಕಷ್ಟಪಟ್ಟು ನೀವು ಇಲ್ಲಿಯವರೆಗೂ ತಂದಿದಿರಲ್ವಾ, ಈ ಕಷ್ಟಪಟ್ಟಿದ್ದಕ್ಕೆ ಈ ದಿನ ನಿಮಗೆ ಅದಕ್ಕೆ ಪ್ರತಿಫಲವಾಗಿ ಒಂದು ಬಹುಮಾನವನ್ನು ಸಿಗುವಂತಹ ಒಂದು ದಿನವಾಗಿದೆ. ಇಷ್ಟೆಲ್ಲ ನೀವು ಕಷ್ಟಪಟ್ಟಿದ್ದಕ್ಕೂ ಸಹ ಈ ದಿನ ಅದಕ್ಕೆ ಪ್ರತಿಫಲವಾಗಿ ಒಂದು ಬಹುಮಾನ ಎಂಬುದನ್ನು ನಿಮಗೆ ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ಹಣಕಾಸಿನ ವಿಚಾರವಾಗಿದ್ದರೆ ಈ ದಿನ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಒಂದು ಸಾಧಾರಣವಾದಂಥ ಒಂದು ದಿನವಾಗಿದೆ. ಯಾವುದೇ ರೂಪದಿಂದ ಸಮಸ್ಯೆಗಳು ಎಂಬುದೇನೂ ಇಲ್ಲ. ಆದರೆ ದುಂದು ವೆಚ್ಚ, ಆಯ್ತಾ, ದುಂದು ವೆಚ್ಚ ಎಂಬುದನ್ನು ಕಡಿಮೆ ಮಾಡಿಕೊಳ್ಳೋದು ಒಂದು ಮುಖ್ಯನೇ. ಯಾವುದೇ ರೂಪದಿಂದನೂ ಹಣಕಾಸನ್ನು ಸುಮ್ಮನೆ ಎಲ್ಲಿ ಬೇಕು ಅಲ್ಲಿ ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಕೆಲಸದಲ್ಲಿ, ಆಯ್ತಾ, ಯಾರು ಕೆಲಸ ಮಾಡ್ತಾ ಇದ್ರಲ್ವಾ ಅಂಥ ವ್ಯಕ್ತಿಗಳಿಗೆ ನಿಮ್ಮ ಕೆಲಸದಲ್ಲಿ ನಿಮ್ಮ ಮೇಲೆ ಸ್ವಲ್ಪ ಒತ್ತಡ ಎಂಬುದು ಇವತ್ತು ಕಡಿಮೆ ಇರುತ್ತೆ. ಯಾವುದೇ ರೂಪದಿಂದನೂ ಪ್ರೆಷರ್ ಎಂಬುದು ಈ ದಿನ ನಿಮ್ಮ ಮೇಲೆ ಇರೋದಿಲ್ಲ. ಮತ್ತೆ ವೀಕ್ಷಕರೇ, ಅದರ ಜೊತೆಯಲ್ಲಿನೇ ಈ ದಿನ ನಿಮಗೆ ಹೊಸ ಅವಕಾಶಗಳು, ಆಯ್ತಾ, ನಿಮ್ಮ ಕೆಲಸದಲ್ಲಿ ಹೊಸ ಅವಕಾಶಗಳು ಸಿಗುವಂತಹ ಒಂದು ದಿನವಾಗಿದೆ. ಅದನ್ನ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂತಹ ಒಂದು ಸಾಧ್ಯತೆಗಳಿದೆ. ಆದರೆ ತಾಳ್ಮೆಯಿಂದ ವರ್ತಿಸಿದರೆ ಯಾವುದೇ ರೂಪದ ಸಮಸ್ಯೆಗಳು ಎಂಬುದು ಬರಲ್ಲ. ಇನ್ನು ಪ್ರೀತಿ ವಿಚಾರಕ್ಕೆ ನೋಡಿದರೆ ವೀಕ್ಷಕರೇ, ಯಾರು ಪ್ರೀತಿ ಮಾಡ್ತಾ ಇದ್ದೀರಲ್ವಾ ಆ ವ್ಯಕ್ತಿಗಳಿಗೆ ಈ ದಿನ ನಿಮ್ಮ ಮನೆಯಲ್ಲಿ ನಿಮ್ಮ ಪ್ರೀತಿಯನ್ನು ಒಪ್ಪಿ ಪ್ರತಿಯೊಬ್ಬರೂ ಸಹ ನಿಮ್ಮ ಮದುವೆ ಮಾಡಿಸುವ ಬಗ್ಗೆ ಯೋಚನೆ ಎಂಬುದನ್ನು ಮಾಡುವಂತಹ ಒಂದು ದಿನವಾಗಿದೆ, ಆಯ್ತಾ? ಇನ್ನು ಯಾರು ಪ್ರೀತಿ ಮಾಡ್ತಾ ಇಲ್ವಲ್ಲ, ಈ ದಿನ ಅವರಿಗೆ ಹೊಸ ಸಂಗಾತಿ ಸಿಗುವಂತಹ ಒಂದು ದಿನ ಸಹ ಆಗಿದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ನೋಡಿದರೆ ವೀಕ್ಷಕರೇ, ನೀವು ನಿದ್ದೆ ಏನಾದರೂ ಕಡಿಮೆ ಮಾಡ್ತಾ ಇತ್ತಂದ್ರೆ ನಿಮಗೆ ಸ್ವಲ್ಪ ಆಯಾಸ ಮತ್ತು ಸುಸ್ತು ಎಂಬುದು ಆಗುವಂತಹ ಒಂದು ಸಾಧ್ಯತೆಗಳು ಇದೆ. ಆ ಕಾರಣದಿಂದ ಸ್ವಲ್ಪ ನಿಮ್ಮ ನಿದ್ದೆ ಮೇಲೆ ಗಮನ ಕೊಡಿ ಮತ್ತೆ ನಿದ್ದೆ ಎಂಬುದನ್ನು ಕಡಿಮೆ ಮಾಡಲಿಕ್ಕೆ ಹೋಗಬೇಡಿ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ 5, ಅದೃಷ್ಟದ ಬಣ್ಣ ಕಂದು. ದಿನದ ಶುಭ ಸಮಯ ಸಂಜೆ 4:30 ಸಂಜೆ 6 ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಬೆಳಗ್ಗೆ 7:30 ಬೆಳಗ್ಗೆ 9 ಗಂಟೆವರೆಗೂ. ಈಗ ಕುಂಭರಾಶಿ. ವೀಕ್ಷಕರೇ, ಕುಂಭರಾಶಿಯವರ ದಿನ ಭವಿಷ್ಯ ನಾವು ನೋಡಿದ್ರೆ ಈ ದಿನ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ವಲ್ಪ ನಿಮ್ಮ ಮೇಲೆ ಒತ್ತಡ ಎಂಬುದು ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳಿದೆ. ನಿಮ್ಮ ಕೆಲಸದಲ್ಲಿ ನಿಮ್ಮ ಮೇಲೆ ಸ್ವಲ್ಪ ಪ್ರೆಷರ್ ಎಂಬುದು ಜಾಸ್ತಿ ಆಗುತ್ತೆ. ಆದರೆ ನೀವು ಸ್ವಲ್ಪ ಶಾಂತವಾಗಿ ವರ್ತಿಸಿ ಪ್ರತಿಯೊಂದು ಕೆಲಸಗಳನ್ನ ನಿಭಾಯಿಸುವಂತಹ ಒಂದು ಶಕ್ತಿಯನ್ನು ಹೊಂದಿದ್ದು ಯಾವುದೇ ರೀತಿಯಾದಂಥ ಕಂಟಕಗಳು ಈ ದಿನ ನಿಮ್ಮ ಕೆಲಸದಲ್ಲಿ ಬರುವುದಿಲ್ಲ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನೀವು ಯಾರಿಗಾದರೂ ಸಾಲ ಕೊಟ್ಟಿದ್ರೆ ಮುಂಚೆ ಆ ಹಳೆಯ ಸಾಲಗಳು ಈ ದಿನ ಅವರು ತೀರಿಸುವಂತಹ ಒಂದು ದಿನವಾಗಿದೆ. ವ್ಯಾಪಾರ ಮಾಡುವಂತಹ ವ್ಯಕ್ತಿಗಳಿಗೆ ಈ ದಿನವು ನಿಮಗೆ ತುಂಬಾನೇ ಲಾಭವನ್ನು ತರುವಂತಹ ಒಂದು ದಿನವಾಗಿದೆ. ಆದರೆ ಯಾವುದೇ ರೀತಿಯಾದಂತಹ ಅತಿ ಆಸೆ ಎಂಬುದನ್ನು ಈ ದಿನ ನೀವು ಮಾಡಲಿಕ್ಕೆ ಹೋಗಬೇಡಿ. ಈ ದಿನ ನಿಮಗೆ ಒಂದು ಲಾಭದಾಯಕವಾದಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂತಂದ್ರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಹಿರಿಯ ವ್ಯಕ್ತಿಗಳಿಗೆ ಅಂತಂದ್ರೆ ಅಥವಾ ನಿಮ್ಮ ತಂದೆ ಅಥವಾ ತಾಯಿಯವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರುವಂತಹ ಸಾಧ್ಯತೆಗಳು ಇದೆ. ಅವರ ಆರೋಗ್ಯದ ಬಗ್ಗೆ ನೀವು ಗಮನ ಎಂಬುದನ್ನು ನೀಡೋದು ಅತಿ ಮುಖ್ಯ. ಇನ್ನು ಪ್ರೀತಿ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ನೀವು ಒಂದು ಉತ್ತಮವಾದಂತಹ ಒಂದು ಸಮಯ ಎಂಬುದನ್ನು ನೀವು ಕಲಿತೀರಾ. ಅವರ ಜೊತೆಯಲ್ಲಿ ನಿಮ್ಮ ಮನಸ್ಸಿನ ಪ್ರತಿಯೊಂದು ಭಾವನೆಗಳನ್ನು ಹಂಚ್ಕೊಂಡ್ಬಿಟ್ಟು ಅವರ ಜೊತೆಯಲ್ಲಿ ಒಂದು ಸಂತೋಷದ ಒಂದು ವಾತಾವರಣ ಎಂಬುದನ್ನು ಈ ದಿನ ನೀವು ಕಲಿತೀರಾ. ಇನ್ನು ವೀಕ್ಷಕರೇ, ನಿಮ್ಮ ಆರೋಗ್ಯದ ವಿಚಾರಕ್ಕೆ ನೋಡಿದ್ರೆ ಈ ದಿನ ನಿಮಗೆ ತಲೆನೋವು ಇಲ್ಲ ಹೊಟ್ಟೆ ನೋವು, ಈ ಎರಡರಲ್ಲಿ ಯಾವುದಾದರೂ ಒಂದು ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಟ್ಟು ನೀವು ಸ್ವಲ್ಪ ಹುಷಾರಾಗಿದ್ರೆ ಒಂದು ಉತ್ತಮವಾಗಿ. ಇನ್ನು ವೀಕ್ಷಕರೇ, ಈ ದಿನ ಸಾಯಂಕಾಲ ನಿಮ್ಮ ಸ್ನೇಹಿತರೊಂದಿಗೆ ನಿಮ್ಮ ಹಳೆಯ ನೆನಪುಗಳನ್ನ ನೀವು ಮೆಲುಕು ಹಾಕ್ತಾ ಅವರ ಜೊತೆಯಲ್ಲಿ ಒಂದು ಸಂತೋಷವಾಗಿ ಸಮಯವನ್ನು ನೀವು ಕಳಿತೀರಾ. ವೀಕ್ಷಕರೇ, ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ 7, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಬೆಳಗ್ಗೆ 8:30ರಿಂದ ಬೆಳಗ್ಗೆ 10 ಗಂಟೆವರೆಗೂ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ 1 ಗಂಟೆಯಿಂದ ಮಧ್ಯಾಹ್ನ 2:30ವರೆಗೆ. ಈಗ ಮೀನರಾಶಿ. ವೀಕ್ಷಕರೇ, ಮೀನರಾಶಿಯವರ ದಿನ ಭವಿಷ್ಯ ಇವತ್ತು ನೋಡಿದರೆ ನಾವು ಈ ದಿನ ನಿಮ್ಮ ಕನಸುಗಳನ್ನು ನೀವು ಪ್ರತಿಯೊಂದು ತೀರಿಸುವಂತಹ ಒಂದು ದಿನವಾಗಿದೆ. ಏನೆಲ್ಲ ನೀವು ಕನಸುಗಳು ಇಟ್ಕೊಂಡಿದ್ದೀರಲ್ವಾ, ಆ ಪ್ರತಿಯೊಂದು ಕನಸುಗಳನ್ನು ಈ ದಿನ ನೀವು ಪೂರೈಸಲಿಕ್ಕೆ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ. ಆದರೆ ಮಾನಸಿಕವಾಗಿ ನೀವು ಸ್ವಲ್ಪ ಶಾಂತಿಯಿಂದ ಇರೋದು ತುಂಬಾನೇ ಮುಖ್ಯ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಹಣಕಾಸಿನಲ್ಲಿ ಒಂದು ಉತ್ತಮವಾದಂಥ ಒಂದು ಬೆಳವಣಿಗೆಗಳು ಇರುತ್ತೆ. ಯಾವುದೇ ರೂಪದಿಂದ ಆರ್ಥಿಕವಾಗಿ ನೀವು ಈ ದಿನ ನಿಮಗೆ ಸಮಸ್ಯೆಗಳು ಎಂಬುದನ್ನು ನಿಮಗೆ ಬರೋದಿಲ್ಲ. ಇನ್ನು ಉದ್ಯೋಗದಲ್ಲಿ ನೋಡಿದರೆ ವೀಕ್ಷಕರೇ, ಯಾರಾದರೂ ಹೊಸ ಕೆಲಸಗಳನ್ನ ಹುಡುಕ್ತಾ ಇತ್ತಂದ್ರೆ ಈ ದಿನ ನಿಮಗೆ ಕೆಲಸ ಎಂಬುದನ್ನು ಸಿಗುವಂತಹ ಒಂದು ದಿನವಾಗಿದೆ. ಆ ಕೆಲಸದಲ್ಲಿ ನೀವು ಕಷ್ಟಪಟ್ಟು ಮಾಡಿದರೆ ಆ ಕೆಲಸದಿಂದ ನಿಮಗೆ ಮುಂದೆ ಸಾಕಷ್ಟು ಲಾಭದಿಂದ ಸಿಗುವಂತಹ ಒಂದು ದಿನವಾಗಿದೆ. ವೀಕ್ಷಕರು, ನಿಮ್ಮ ಕುಟುಂಬದ ಬಗ್ಗೆ ನೋಡಿದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಖುಷಿಯ ವಾತಾವರಣ, ಒಂದು ನೆಮ್ಮದಿಯ ಒಂದು ವಾತಾವರಣ ಎಂಬುದಿರುತ್ತೆ. ಹೊರಗೆ ನೀವು ಎಷ್ಟೇ ಪ್ರೆಷರ್ ಆಗಲಿ ಏನೋ ನೀವು ಅನುಭವಿಸ್ಕೊಂಡು ಬಂದರೂ ಸಹ ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಸಂತೋಷದ ವಾತಾವರಣ ಇರೋದ್ರಿಂದ ಎಲ್ಲ ಕಷ್ಟಗಳನ್ನು ನೀವು ಮರೆತು ಅವರ ಜೊತೆಯಲ್ಲಿ ನೀವು ಖುಷಿಯಿಂದ ನೆಮ್ಮದಿಯಿಂದ ಇರ್ತೀರ. ಆರೋಗ್ಯದ ಬಗ್ಗೆ ನೋಡಿದರೆ ವೀಕ್ಷಕರೇ, ಈ ದಿನ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಗಮನ ನೀಡೋದು ಮುಖ್ಯ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ 2, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಮಧ್ಯಾಹ್ನ 12:30ರಿಂದ ಮಧ್ಯಾಹ್ನ 2 ಗಂಟೆವರೆಗೂ. ದಿನದ ಅಶುಭ ಸಮಯ ರಾತ್ರಿ 7 ಗಂಟೆಯಿಂದ ರಾತ್ರಿ 8:30ವರೆಗೆ. ಈ ರೀತಿಯಾಗಿ 12 ರಾಶಿಗಳ ದಿನ ಭವಿಷ್ಯವು ಇದೇ ವೀಕ್ಷಕರೇ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೂಪದ ಸಮಸ್ಯೆಗಳು ಇತ್ತು ಅಂತಂದ್ರೆ ವೀಕ್ಷಕರೇ, ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರನ್ನು ಮಾಡಿ, ನಿಮ್ಮ ಪ್ರೀತಿಯಿಂದ ಒಂದು ಕಮೆಂಟನ್ನು ಸಹ ಹಾಕಿ. ಒಳ್ಳೆಯದಾಗಲಿ.